Welcome to my YouTube channel. ನೋಡ್ಕೊಳ್ಳಿ, ಫೈವ್ ಜಿ ಮೊಬೈಲ್ಸ್ ಫೆಬ್ರವರಿಯಲ್ಲಿ ಕಮ್ಮಿ ಬೆಲೆಯಲ್ಲಿ ಕಮ್ಮಿ ಬೆಲೆಗೆ ಸಿಗುವ ಟಾಪ್ ಮೊಬೈಲ್ಗಳಲ್ಲೂ ಈ ಪಟ್ಟಿ ಇದೆ ನೋಡ್ಕೊಳ್ಳಿ. ಯಾವ ಇದೆ ಅಂತ ವಿಡಿಯೋಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸ ಯೂಟ್ಯೂಬ್ ಚಾನಲ್ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮಾತ್ರ ಮರಿಬೇಡಿ. ಅದೇ ರೀತಿ ಈ ವೆಬ್ಸೈಟ್ನ ಅವಾಗವಾಗ ಭೇಟಿ ಮಾಡ್ತಾಯಿರಿ. ನಮಗೆಲ್ಲ ತಿಳಿದಿರುವ ಹಾಗೆ ಮಾರುಕಟ್ಟೆಯಲ್ಲಿ ಸಾಕಷ್ಟು ಸ್ಮಾರ್ಟ್ಫೋನ್ಗಳು ಕಡಿಮೆ ಬೆಲೆಯಲ್ಲಿ ಬೆಲೆಯಿಂದ ಹಿಡಿದು ದೊಡ್ಡ ಮಟ್ಟದಲ್ಲಿಗೆ ಸಿಗ್ತವೆ, ದುಬಾರಿ ಸ್ಮಾರ್ಟ್ಫೋನ್ಗಳು ಸಿಗಲಿವೆ. ಆದರೆ ನಿಮಗಾಗಿ ಬಜೆಟ್ ಪ್ರೈಸ್ ಹತ್ತು ಸಾವಿರದಿಂದ ಹದಿನೈದು ಸಾವಿರದ ಒಳಗಡೆ ಕಡಿಮೆ ಬೆಲೆಯಲ್ಲಿ ಸ್ಮಾರ್ಟ್ಫೋನ್ ಬೇಕು ಅನ್ನೋವರಿಗೆ ಈ ವಿಡಿಯೋ ಫುಲ್ ನೋಡಿ, ಓಕೆನಾ? ಯಾವ್ಯಾವ ಇದೆ ಅಂತ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮಾತ್ರ ಮರಿಬೇಡಿ, ವಿಡಿಯೋ ಶೇರ್ ಮಾಡಿ. ಕಡಿಮೆ ಬೆಲೆಯಲ್ಲಿ ಬೆಸ್ಟ್ ಸ್ಮಾರ್ಟ್ಫೋನ್ಗಳು, ಕಡಿಮೆ ಬೆಲೆಯಲ್ಲಿ ಸ್ಮಾರ್ಟ್ಫೋನ್ಗಳಿಗೆ ಮಾರುಕಟ್ಟೆಯಲ್ಲಿ ಭರ್ಜರಿ ಬೇಡಿಕೆ ಇದೆ. ಅಂಥವರು ಟಾಪ್ ಬೆಸ್ಟ್ ತ್ರೀ ಸ್ಮಾರ್ಟ್ಫೋನ್ಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಬ್ಯಾಟ್ರಿ ಬ್ಯಾಕಪ್ ಯಾವ ಥರ ಇದೆ ಎಲ್ಲನೂ ಕೂಡ ಫೀಚರ್ಸ್ ಎಲ್ಲ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ನೋಡ್ಕೊಳ್ಳಿ. Poco Pova five G five pro five G, ಓಕೆನಾ? ನೋಡ್ಕೊಳ್ಳಿ, ಇದು ಯಾವ ಥರ ಇದೆ ಅಂತ ಸ್ಕ್ರೀನಲ್ಲಿ ಫೋಟೋ ಕೂಡ ಕಾಣಿಸ್ತಿದೆ, ನೋಡ್ಕೊಬೋದು ನೀವು. ಲುಕ್ ಮಾತ್ರ ಸೂಪರಾಗಿದೆ. ಕಡಿಮೆ ಬೆಲೆಯಲ್ಲಿ ಕಡಿಮೆ ಪಟ್ಟಿಯಲ್ಲಿರುವ phone Tecno Pova five pro five G ಆಗಲಿದೆ. ಇದು ನಿಮಗೆ ಬೆಸ್ಟ್ ಸ್ಮಾರ್ಟ್ಫೋನ್ ಎಂದು ಹೇಳಬಹುದು. ಪೋವೋ ಪೋವಾ I five pro ಅದರ ಬೆಲೆ ಶ್ರೇಣಿಗಾಗಿ ಪ್ರಬಲವಾದ ಪ್ರೊಸೆಸರ್ನೊಂದಿಗೆ ಚಾಲಿತವಾಗಿದೆ. MediaTek Dimensity six thousand eighty snack processor, next snack web browsing, ಕೇವಲ ಲಘು ಗೇಮಿಂಗ್ವರೆಗೂ ಎಲ್ಲ ಸುಲಭವಾಗಿ ನಿರ್ವಹಿಸುತ್ತದೆ. ಜೊತೆಗೆ ಅದರ ವೇಗವಾಗಿ ಸಿಕ್ಸ್ಟಿ ಸೆವೆನ್ what charging ಕೂಡ ಇರುತ್ತೆ. Next one twenty hertz refresh rate ಇರುತ್ತೆ. ಸ್ಕ್ರೀನು ನಿಮಗೆ ಒನ್ ಪಾಯಿಂಟ್ ಸಲ six point seven eight inches full H D display ಸಿಗುತ್ತೆ. ತುಂಬ ಚೆನ್ನಾಗಿದೆ. ಯು ಐನಲ್ಲಿ ಸರಳವಾಗಿ ಸ್ಕ್ರೋಲಿಂಗ್ ಮಾಡಬಹುದು. ಇದು ತುಂಬ ಬೆಸ್ಟ್ ಸ್ಮಾ ಸ್ಮಾರ್ಟ್ಫೋನ್ ಆಗಿದೆ. ಹದಿನೈದು ಸಾವಿರದ ಒಳಗಡೆ ಇದೆ, ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಸೆಕೆಂಡ್ ಒನ್ ನೋಡ್ಕೊಳ್ಳಿ, Poco M six five G. ಇದು ಕೂಡ ತುಂಬ ಚೆನ್ನಾಗಿದೆ. ಸ್ಕ್ರೀನಲ್ಲಿ ನೋಡ್ಬೋದು ಅದು ಯಾವ ಥರ ಇದೆ ಅಂತ ಮೊಬೈಲು ನೋಡ್ಕೊಳ್ಳಿ. ಈ ಫೋನಲ್ಲಿ ನಿಮಗೆ ಇಂಟರ್ನೆಟ್ ಮೂಲಕ ಪ್ರಜ್ವಲಿಸಲು, ಕಾರಣ ದರ್ಶಕ ಚಲನಚಿತ್ರಗಳು ಡೌನ್ಲೋಡ್ ಮಾಡಲು ಮತ್ತು ಕೇವಲ ಲಘು ಆಟಗಳನ್ನು ಆಡಲು ಸಹ ಅನುಮತಿಸಲಾಗುತ್ತದೆ. ಆದರೆ ಫೈ ಜಿ ಮಾತ್ರ ಸಿಗಲ್ಲ. Poco M six five G ಪ್ರಬಲವಾದ MediaTek Dimensity six thousand one hundred processor ಮತ್ತು eight G B RAM plus. ಆದರೆ ನಿಮಗೆ ಸುಲಭವಾಗಿ ಅಪ್ಲಿಕೇಶನ್ಗಳನ್ನು ಆಟವನ್ನು ಕಣ್ಣಲ್ಲಿಟ್ಟು ಮಾಡಬಹುದು. ಕ್ಯಾಮ್ರಾ ಕೂಡ ಉತ್ತಮ ಬೆಳಕಿನಲ್ಲಿ ಕೂಡ ತೆಗೆಯಬಹುದು. ಇದು ಕೇವಲ ಹತ್ತು ಸಾವಿರದ ಐನೂರು ರೂಪಾಯಿ ಇದೆ. ಬ್ಯಾಂಕು ಕ್ರೆಡಿಟ್ ಕಾರ್ಡ್ ಎಲ್ಲ ಇದ್ದರೆ ನಿಮಗೆ ಇನ್ನೂ ಕಮ್ಮಿ ಕೂಡ ಸಿಗುತ್ತೆ. ಹದಿನೈದು ಸಾವಿರಕ್ಕಿಂತ ಕಡಿಮೆ ಬೆಲೆಗೆ ಈ ಫೆಬ್ರವರಿ ನೀವು ಕಾಣಬಹುದಾದ ಅತ್ಯುತ್ತಮ ಬಜೆಟ್ ಫೈವ್ ಜಿ ಸ್ಮಾರ್ಟ್ಫೋನ್ ಇದು ಒಂದಾಗಿದೆ, ಓಕೆನಾ?
ಇದು ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ನೆಕ್ಸ್ಟ್ ನೋಡ್ಕೊಂಡು ಹೋಗೋಣ ಬನ್ನಿ. ಲಾವಾ ಸ್ಟ್ರೋಮ್ ಫೈವ್ ಜಿ, ಇದು ಕೂಡ ತುಂಬ ಚೆನ್ನಾಗಿದೆ. ಇದು ಏನೇನು ಫೀಚರ್ಸ್ ಕೊಟ್ಟಿದ್ದಾರೆ ನೋಡ್ತಾ ಹೋಗೋಣ. ಈ ಫೋನಲ್ಲಿ ಒನ್ ಟ್ವೆಂಟಿ ಸ್ಕ್ರೀನ್ ಇರುತ್ತೆ ಮತ್ತು ಶಕ್ತಿಯುತ Dimensity six thousand six thousand eighty ಚಿಪ್ಪೊಂದಿಗೆ pack ಮಾಡಲಾಗಿದೆ. ಆಟಗಳಿಂದ ಹಿಡಿದು ಬೆಳಕಿನ ವಿಡಿಯೋಗಳವರೆಗೂ ಎಲ್ಲವನ್ನು ವೀಕ್ಷಿಸಲು ಸಂತೋಷವಾಗುತ್ತದೆ. Next five thousand M H battery ಕೂಡ ಇರುತ್ತೆ. Six one thirty three watt charging ಕೂಡ, ಫಾಸ್ಟ್ ಚಾರ್ಜಿಂಗ್ ಕೂಡ ಬರುತ್ತೆ. ಇದು ಆನ್ಲೈನಲ್ಲೂ ಕೂಡ ಸಿಗುತ್ತೆ, ಪರ್ಚೇಸ್ ಮಾಡ್ಬೋದು. ನೆಕ್ಸ್ಟು ತುಂಬ ಚೆನ್ನಾಗಿದೆ. ನೀವು ಕೂಡ ಈ ಮೇಲಿನ ಮಾಹಿತಿಯನ್ನು ತಿಳಿದುಕೊಂಡು ಕಡಿಮೆ ಬೆಲೆಯಲ್ಲಿ ಲಭ್ಯವಿರುವ ಈ ಸ್ಮಾರ್ಟ್ಫೋನ್ ಖರೀದಿಸಲು ಇಂತಹ ಉತ್ತಮ ಮಾಹಿತಿಗಾಗಿ ವಿಡಿಯೋ ನೋಡ್ತಾ ಇರಿ. ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Take care, bye.